ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. Omkara Creationsಗೆ ಸ್ವಾಗತ. ಈ ದಿನದ ರೆಸಿಪಿ ಅಗಸೆ ಬೀಜದ ಚಟ್ನಿ ಪುಡಿ, ಫ್ಲಾಕ್ಸೀಡ್ ಅಂತ ಕರೀತಾರೆ. ತುಂಬಾ ರುಚಿಯಾಗಿರುತ್ತೆ. ಆರೋಗ್ಯದ ದೃಷ್ಟಿಯಿಂದ ನೋಡಿದ್ರೆ ಈ ಚಟ್ನಿ ಪುಡಿ ತುಂಬಾ ಒಳ್ಳೆಯದು. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಚಟ್ನಿ ಪುಡಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು: ಒಂದು ಬೌಲ್ ಅಗಸೆ ಬೀಜ, ಒಂದು ಬೌಲ್ ಒಣ ಕೊಬ್ಬರಿ ತುರಿ, ಒಂದು ಬೌಲಷ್ಟು ಬ್ಯಾಡಗಿ ಮತ್ತು ಗುಂಟೂರು ಮೆಣಸಿನಕಾಯಿ, ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹಿಂಗು, ಕರಿಬೇವಿನ ಸೊಪ್ಪು. ಇಷ್ಟೆಲ್ಲ ಸಾಮಗ್ರಿಗಳನ್ನ ಬಳಸ್ತಾ ಅಗಸೆ ಬೀಜದ ಚಟ್ನಿ ಪುಡಿ ಮಾಡೋದು ಹೇಗೆ ಅಂತ ನೋಡೋಣ. ಸ್ಟವ್ ಹೈ ಫ್ಲೇಮ್ನಲ್ಲಿರಲಿ. ಬಾಣಲಿ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದ ನಂತರ ತೆಗೆದುಕೊಂಡಿರುವಂತಹ ಅಗಸೆ ಬೀಜನ ಹಾಕ್ಕೋಬೇಕಾಗುತ್ತೆ. ಅಗಸೆ ಬೀಜನ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಅಗಸೆ ಬೀಜನ ಚೆನ್ನಾಗಿ ಹುರ್ಕೊಂಡಷ್ಟು ಚಟ್ನಿ ಪುಡಿ ರುಚಿ ತುಂಬಾ ಚೆನ್ನಾಗಿರುತ್ತೆ. ಅಗಸೆ ಬೀಜ ಅರ್ಧದಷ್ಟು ಹುರಿದಾದ್ಮೇಲೆ ಆ ನಂತರ ಸ್ಟೌವ್ನ ಸ್ಲಿಮ್ಮಲ್ಲಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಪಟ್ ಪಟ್ ಸೌಂಡ್ ಬರುತ್ತೆ. ಪಟ್ ಪಟ್ ಸೌಂಡ್ ಸ್ಟಾರ್ಟ್ ಆದಮೇಲೆ ಸ್ಟೌವ್ನ ಸ್ಲಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಅಗಸೆ ಬೀಜದ ಬಣ್ಣನೂ ಸಹ ಬದಲಾಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಂಡು ಒಂದು ಪ್ಲೇಟ್ಗೆ ತೆಗೆದಿಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಪಟ್ ಪಟ್ ಅಂತ ಸಿಡಿಯುತ್ತೆ ಕೂಡ. ಈ ರೀತಿ ಚೆನ್ನಾಗಿ ಹುರ್ಕೋಬೇಕು. ಅಗಸೆ ಬೀಜನ ಚೆನ್ನಾಗಿ ಹುರಿದಿದ್ದಾಗಿದೆ. ಈಗ ನಾನಿಲ್ಲಿ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡು ತಣ್ಣಗಾಗಲಿಕ್ಕೆ ಬಿಡ್ತೀನಿ. ಅದೇ ಬಾಣಲಿಗೆ ಒಣ ಕೊಬ್ಬರಿ ತುರಿನ ಹಾಕ್ಕೋಬೇಕು. ಹಸಿ ಇರಬಾರ್ದು ಒಣ ಕೊಬ್ಬರಿ ತುರಿ. ಹಸಿ ಇತ್ತು ಅಂದರೆ ಸ್ವಲ್ಪ ದಿನಕ್ಕೇ ಚಟ್ನಿ ಪುಡಿ ಮುಗ್ಗು ವಾಸನೆ ಬರುತ್ತೆ. ಆದ್ದರಿಂದ ಒಣ ಕೊಬ್ಬರಿ ತುರಿ ತೊಗೊಂಡು ಈ ರೀತಿ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ನಿಮ್ಮ ಮನೇಲಿ ಏನಾದರೂ ಮೈಕ್ರೋವನ್ ಇತ್ತು ಅಂದರೆ ಎರಡು ನಿಮಿಷಗಳ ಕಾಲ ಮೈಕ್ರೋವನಲ್ಲಿ ಇಟ್ಟರೆ ಚೆನ್ನಾಗಿ ಬಿಸಿ ಆಗುತ್ತೆ ಮತ್ತು ಚೆನ್ನಾಗಿ ಡ್ರೈ ಆಗುತ್ತೆ ಕೂಡ. ಈಗ ಕೊಬ್ಬರಿ ತುರಿನೂ ಸಹ ಹುರ್ಕೊಂಡಾಗಿದೆ. ಕೊಬ್ಬರಿ ತುರಿ ಹುರ್ಕೊಂಡಾದಮೇಲೆ ಬಾಣಲಿನ ಒಂದು ಬಟನಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಇಲ್ಲಾಂದರೆ ಅದ್ರ ಪುಡಿ ಎಲ್ಲನೂ ಬಾಣಲಿಗೆ ಅಂಟ್ಕೊಂಡಿರುತ್ತೆ. ಈಗ ಅದೇ ಬಾಣಲಿಗೆ ತೆಗೆದುಕೊಂಡಿರುವಂತಹ ಹುಣಸೆ ಹಣ್ಣನ್ನು ಸಹ ಹಾಕೋತಾ ಇದ್ದೀನಿ ಇಲ್ಲಿ. ಹಾಗೆ ಬ್ಯಾಡಗಿ ಮತ್ತು ಗುಂಟೂರು ಮೆಣಸಿನ್ಕಾಯಿನೂ ಸಹ ಸೇರಿಸ್ತಾ ಇದ್ದೀನಿ. ಬಾಣಲಿ ಚೆನ್ನಾಗಿ ಬಿಸಿ ಆಗಿರುತ್ತೆ. ಸ್ಟವ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಮೆಣಸಿನ್ಕಾಯಿ ಚೆನ್ನಾಗಿ ಉಬ್ಬಿದಾಗ ಸ್ಟವ್ನ ಆಫ್ ಮಾಡಿದ್ರೆ ಆ ಬಾಣಲಿ ಬಿಸಿಗೇನೆ ಚೆನ್ನಾಗಿ ಫ್ರೈ ಆಗುತ್ತೆ. ಈಗ ಕರ್ಬೇವಿನ ಸೊಪ್ಪನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಹಸಿ ಕರ್ಬೇವಿನ ಸೊಪ್ಪು ತೊಗೊಂಡಿರೋದ್ರಿಂದ ಅದನ್ನು ಸಹ ಗರ್ಗರಿ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕಾಗತ್ತೆ ಇಲ್ಲಿ. ನೀವು ಇಷ್ಟಪಟ್ಟಲ್ಲಿ ಅಚ್ಚ ಖಾರದ ಪುಡಿನೂ ಸಹ ಸೇರಿಸ್ಕೋಬೋದು. ಆದರೆ ಈ ರೀತಿ ಬ್ಯಾಡಗಿ ಮೆಣಸಿನ್ಕಾಯಿ ಹುರಿದು ಹಾಕಿ ಚಟ್ನಿ ಪುಡಿ ಮಾಡೋದ್ರಿಂದ ತುಂಬಾ ಫ್ರೆಶ್ನೆಸ್ ಇರುತ್ತೆ, ಹಾಗೆ ನೋಡಲಿಕ್ಕೂ ಸಹ ತುಂಬಾ ಚೆನ್ನಾಗಿರುತ್ತೆ.
ಈ ರೀತಿ ಮೆಣಸಿನ್ಕಾಯಿನ ಚೆನ್ನಾಗಿ ಹುರ್ಕೊಂಡಾದಮೇಲೆ ಸ್ಟೌವ್ನ ಆಫ್ ಮಾಡಬೇಕು. ಅದೇ ಬಾಣಲಿ ಬಿಸಿಗೆ ಚೆನ್ನಾಗಿ ಫ್ರೈ ಆಗುತ್ತೆ ಕೂಡ. ಆದ್ದರಿಂದ ಸುಮಾರು ಐದರಿಂದ ಆರು ನಿಮಿಷಗಳ ಕಾಲ ಹುಣಸೆ ಹಣ್ಣು, ಕರಿಬೇವಿನ ಸೊಪ್ಪು ಮತ್ತು ಮೆಣಸಿನ್ಕಾಯಿನ ಅದೇ ಬಾಣಲಿನಲ್ಲಿ ಬಿಟ್ಟು ತಣ್ಣಗಾಗಲಿಕ್ಕೆ ಬಿಡಬೇಕಾಗತ್ತೆ. ಹುರಿದ ಎಲ್ಲ ಸಾಮಗ್ರಿಗಳನ್ನು ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಇಲ್ಲ ಅಂದರೆ ಅಗಸೆ ಬೀಜದಲ್ಲಿ ಮತ್ತು ಒಣ ಕೊಬ್ಬರಿನಲ್ಲಿ ಎಣ್ಣೆ ಅಂಶ ಇರೋದ್ರಿಂದ ನಾವು ಮಿಕ್ಸಿ ಜಾರ್ನಲ್ಲಿ ಪೌಡ್ರು ಮಾಡಿದಾಗ ಗಂಟಾಗುತ್ತೆ. ಈಗ ಮೊದಲಿಗೆ ಮಿಕ್ಸಿ ಜಾರ್ಗೆ ನಾನು ಹುರ್ಕೊಂಡಿರೋಂತಹ ಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು, ಹುಣಸೆ ಹಣ್ಣು, ಬೆಲ್ಲ, ಹಿಂಗು, ಉಪ್ಪನ್ನು ಹಾಕಿ ತರ್ತರಿಯಾಗಿ ನಾನಿಲ್ಲಿ ಪೌಡ್ರು ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಮೀಡಿಯಮ್ ಜಾರ್ನಲ್ಲಿ ಹಾಕ್ಕೊಂಡಿದ್ದೀನಿ ಎಲ್ಲ ಪದಾರ್ಥಗಳನ್ನ. ಈಗ ತರ್ತರಿಯಾಗಿ ಪೌಡ್ರು ಮಾಡ್ಕೊಂಡಿದ್ದಾಗಿದೆ. ಅದೇ ಮಿಕ್ಸಿ ಜಾರ್ಗೆ ಹುರ್ಕೊಂಡಿರುವಂತಹ ಒಣ ಕೊಬ್ಬರಿ ತುರಿ ಮತ್ತು ಅಗಸೆ ಬೀಜನ ಸಹ ಹಾಕಿ ಪೌಡರ್ ಮಾಡ್ಕೋಬೇಕಾಗತ್ತೆ. ಈ ಪ್ರೊಸೀಜರ್ನಲ್ಲಿ ಏನಾದರೂ ನಾವು ಮಾಡ್ತೀವಿ ಅಂದರೆ ಅಗಸೆ ಬೀಜದ ಚಟ್ನಿ ಪುಡಿನ ತುಂಬ ದಿನಗಳ ಕಾಲ ನಾವು ವಿತೌಟ್ ಫ್ರಿಡ್ಜ್ ಸ್ಟೋರ್ ಮಾಡ್ಕೋಬೋದು. ಅಗಸೆ ಬೀಜ ಚಟ್ನಿ ಪುಡಿಗೆ ಬೆಳ್ಳುಳ್ಳಿನೂ ಸಹ ಸೇರಿಸ್ಕೋಬೋದು. ಆದರೆ ಬೆಳ್ಳುಳ್ಳಿನಲ್ಲಿ ತೇವಾಂಶ ಇರೋದ್ರಿಂದ ಚಟ್ನಿ ಪುಡಿ ದೀರ್ಘಕಾಲ ನಮಗೆ ಬಾಳಿಕೆ ಬರೋದಿಲ್ಲ. ಆದ್ದರಿಂದ ನಾನಿಲ್ಲಿ ಬೆಳ್ಳುಳ್ಳಿನ ಬಳಸಿಲ್ಲ. ತಕ್ಷಣಕ್ಕೆ ಬಳಸ್ತೀನಿ ಅನ್ನೋದಾದರೆ ನೀವು ಬೆಳ್ಳುಳ್ಳಿನೂ ಸಹ ಸೇರಿಸ್ಕೋಬೋದು. ಬೆಳ್ಳುಳ್ಳಿನ ಸೇರಿಸಿದ್ರೆ ಜಾಸ್ತಿ ದಿವಸ ನಾವು ಸ್ಟೋರ್ ಮಾಡಲಿಕ್ಕಾಗೋದಿಲ್ಲ. ನಾವು ಚಟ್ನಿ ಪುಡಿ ಮಾಡೋ ಆದಮೇಲೆ ರುಚಿ ನೋಡಿ ಅಕಸ್ಮಾತ್ ಉಪ್ಪು ಮತ್ತು ಖಾರ ಕಮ್ಮಿ ಇತ್ತು ಅಂದರೆ ಸ್ವಲ್ಪ ಉಪ್ಪು ಮತ್ತು ಅಚ್ಚ ಖಾರದ ಪುಡಿನೂ ಸಹ ಸೇರಿಸ್ಕೋಬೋದು. ಈಗ ಅಗಸೆ ಬೀಜ ಚಟ್ನಿ ಪುಡಿ ತಯಾರಾಗಿದೆ. ತುಂಬಾ ಚೆನ್ನಾಗಿ ಬಂದಿದೆ ಕೂಡ. ಪ್ರತಿನಿತ್ಯ ಒಂದು ಚಮಚದಷ್ಟು ಅಗಸೆ ಬೀಜದ ಚಟ್ನಿ ಪುಡಿ ಸೇವಿಸೋದ್ರಿಂದ ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಕೂಡ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬಿಸಿ ಅನ್ನದ ಜೊತೆಗೆ ಅಗಸೆ ಬೀಜ ಚಟ್ನಿ ಪುಡಿ ಹಾಕ್ಕೊಂಡು ಸ್ವಲ್ಪ ತುಪ್ಪನ ಸೇರಿಸಿ ತಿನ್ನೋದ್ರಿಂದ ತುಂಬಾ ರುಚಿಯಾಗಿರುತ್ತೆ ಮತ್ತು ರೊಟ್ಟಿಗಳಿಗೆ ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸಬ್ಸ್ಕ್ರೈಬ್ ಆಗಿರೋ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವಂಥ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ತಲುಪುತ್ತದೆ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. Thank you for watching. Hare Krishna.